ಮೂರು ರಾಜ್ಯ ಮಟ್ಟದ ಪ್ರಶಸ್ತಿ ಮತ್ತು ಇಂಡಿಯನ್ ಐಕಾನ್ ಎಂಬ ರಾಷ್ಟ್ರಮಟ್ಟದ ಪ್ರಶಸ್ತಿ ಕೂಡ ದೊರಕಿದೆ. ಕ್ರೀಡಾಪಟುಗಳಾಗಿದ್ದ ಇವರು ರೈಲ್ವೆ ಇಲಾಖೆಯಲ್ಲಿ ಕ್ರೀಡಾ ಕೋಟಾದಡಿ ಆರು ವರ್ಷ ಟಿಕೆಟ್ ಕಲೆಕ್ಟರ್ ಆಗಿ ಕಾರ್ಯನಿರ್ವಹಿಸಿ ಈಗ ಅದಕ್ಕೆ ರಾಜೀನಾಮೆ ನೀಡಿ ಬ್ಯಾಂಕಿಗೆ ಸೇರಿದ್ದಾರೆ. ಇವರಿಂದ ಈಗ ಕವಿತೆ ವಾಚನ. ಮುಂದಿನ ತಯಾರಿ ಕುಮಾರಿ ಸೃಷ್ಟಿ ಸುಭಾಷ್ ಚವಾಣ್ ಇವರಿಂದ.
ಎಲ್ರಿಗೂ ನಮಸ್ಕಾರ. ಹಾಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ನನ್ನ ಕವನದ ಶೀರ್ಷಿಕೆ ಹಾರುತಿಹುದು ಕನ್ನಡ ಬಾವುಟ. ಹಾರುತಿಹುದು ಹಾರುತಿಹುದು ಹಳದಿ ಕೆಂಪು ಬಾವುಟ, ಮುಗಿಲ ಮುಟ್ಟಿ ಹಾರುತಿಹುದು ಕನ್ನಡದ ಬಾವುಟ. ಬಿಸಿಲೇ ಇರಲಿ, ಮಳೆಯೇ ಬರಲಿ, ಗುಡುಗೇ ಇರಲಿ, ಸಿಡಿಲೇ ಇರಲಿ, ಎಂದೆಂದು ಹಾರುವುದು ಈ ನಮ್ಮ ಬಾವುಟ. ರಾಮಮೂರ್ತಿ ರಚಿಸಿದ ಧ್ವಜವಿದು, ರಾಮಮೂರ್ತಿ ರಚಿಸಿದ ಧ್ವಜವಿದು, ನಾಡೆಲ್ಲ ಕೀರ್ತಿ ಗಳಿಸಿದ ಧ್ವಜವಿದು, ಕನ್ನಡಿಗರ ಅಭಿಮಾನದ ಧ್ವಜವಿದು, ಕನ್ನಡದ ಸ್ವಾಭಿಮಾನದ ಧ್ವಜವಿದು. ಕಂಕಣ ಕಟ್ಟಿ ಹಿಡಿಯುವ ಪತಾಕೆಯ, ಕಂಕಣ ಕಟ್ಟಿ ಹಿಡಿಯುವ ಪತಾಕೆಯ, ಬಿಂಕವ ಬಿಟ್ಟು ಹಿಡಿಯುವ ಪತಾಕೆಯ, ಕನ್ನಡ ನುಡಿಯ ಕಾಯುವ ಪತಾಕೆ ಇದು, ಕನ್ನಡ ನುಡಿಯ ಕಾಯುವ ಪತಾಕೆ ಇದು, ಕನ್ನಡಿಗರಿಗೆ ಬಲ ನೀಡುವ ಪತಾಕೆ ಇದು. ಹಳದಿ ಬಣ್ಣ ಶಾಂತಿ ಸೌಹಾರ್ದತೆಯ ಸಂಕೇತ, ಹಳದಿ ಬಣ್ಣ ಶಾಂತಿ ಸೌಹಾರ್ದತೆಯ ಸಂಕೇತ, ಕೆಂಪು ವರ್ಣ ಕ್ರಾಂತಿ ನಾಂದಿಯ ಸಂದೇಶ. ಕನ್ನಡ ಬಾವುಟ ಹಾರುವುದೆಲ್ಲೋ ಅದುವೇ ನನ್ನೂರು, ಕನ್ನಡ ಬಾವುಟ ಹಾರುವುದೆಲ್ಲೋ ಅದುವೇ ನನ್ನೂರು, ಕನ್ನಡ ನುಡಿಯ ನುಡಿಯುವರಾರು ಅವರೇ ನಮ್ಮವರು. ಕೆಣಕಬೇಡಿರಿ ನಮ್ಮ ಕೆಣಕಬೇಡಿರಿ, ಕೆಣಕಬೇಡಿರಿ ಕನ್ನಡಿಗರ ಕೆಣಕಬೇಡಿರಿ, ಕೂತರೆ ನಾವು ಭುವನೇಶ್ವರಿ ಹಾಗೆ, ಕೂತರೆ ನಾವು ಭುವನೇಶ್ವರಿ ಹಾಗೆ, ನಿಂತರೆ ನಾವು ಚಾಮುಂಡಿಯ ಹಾಗೆ. ಅವಕಾಶಕ್ಕೆ ಧನ್ಯವಾದಗಳು.